ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Navya Prasad Nelyadi. Welcome back to Navya Devi Prasad YouTube channel. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನು ಅಂತ ಹೇಳಿದ್ರೆ, ಗೃಹಲಕ್ಷ್ಮಿಯರಿಗೆ ಹನ್ನೆರಡು ಮತ್ತು ಹದಿಮೂರನೇ ಕಂತು ಇನ್ನೂ ಬಂದಿಲ್ಲ. ಅನೇಕರು ಗೊಂದಲದಲ್ಲಿದ್ದಾರೆ. ಇದರ ಕುರಿತಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ರವರು ಏನನ್ನು ಸೂಚಿಸಿದ್ದಾರೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತಾ ಇದ್ದೇನೆ. ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ. ಗ್ರಹಲಕ್ಷ್ಮಿ ಯೋಜನೆ ಯಾವತ್ತೂ ನಿಲ್ಲಲ್ಲ, ಇದು ನಿತ್ಯ ಸತ್ಯ ನಿರಂತರ ಅಂತ ಹೇಳಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸೂಚಿಸಿರುವಂತದ್ದು. ಎರಡು ತಿಂಗಳಿಂದ ಯಾರ ಖಾತೆಗೂ ಹಣ ಬಂದಿಲ್ಲ. ಎಲ್ಲ ಗೃಹಲಕ್ಷ್ಮಿಯರು ಗೊಂದಲದಿಂದ ಇರೋದು ನಮಗೆಲ್ಲರಿಗೂ ತಿಳಿದಿರುವಂತಹ ವಿಷಯವೇ. ಇವತ್ತು ಬರ್ಬೋದಾ ನಾಳೆ ಬರ್ಬೋದಾ ಅಂತ ಕಾಯ್ತಾ ಇರೋರು ಅನೇಕರು. ಹಾಗಿದ್ರೆ ಯಾಕೆ ಬರ್ಲಿಲ್ಲ, ಕಾರಣ ಏನು, ಇನ್ ಬರ್ಬೋದಾ, ಎಲ್ಲ ವಿಷಯವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ವಿಡಿಯೋನ ಕೊನೆವರೆಗೂ ನೋಡಿ. ಅಷ್ಟೇ ಅಲ್ಲ, ಎರಡು ಲಕ್ಷ ಗೃಹಲಕ್ಷ್ಮಿಯರಿಗೆ ದುಡ್ಡು ಬರೋದನ್ನ ಕಟ್ ಮಾಡಿದ್ದಾರೆ. ಆದ್ರೆ ಯಾಕೆ ಕಟ್ ಮಾಡಿದ್ದಾರೆ, ಯಾಕೆ ದುಡ್ಡು ಬರಲ್ಲ? ಈ ಒಂದು ಕಾರಣದಿಂದಾಗಿ ಗೃಹಲಕ್ಷ್ಮಿ ದುಡ್ಡು ಬರೋದು ತಡವಾಯ್ತಾ? ಹಾಗಿರ್ಬೋದು ಅಲ್ವಾ? ಅವತ್ತು ಗೃಹಲಕ್ಷ್ಮಿಗೆ ಅಪ್ಲಿಕೇಶನ್ ಹಾಕುವಾಗಲೇ ಅವರೊಂದು ವಿಷಯವನ್ನು ಸೂಚಿಸಿದ್ರು. ಯಾರು I T payers ಇದ್ದೀರೋ, ಯಾರು ಟ್ಯಾಕ್ಸ್ ಪೇಯರ್ಸ್ ಇದ್ದೀರೋ, ಯಾರು ಜಿ ಎಸ್ ಟಿ ಪೇಯರ್ಸ್ ಇದ್ದೀರೋ, ಅಲ್ಲ ಯಾರು ಗೌರ್ಮೆಂಟ್ ಜಾಬ್ನಲ್ಲಿದ್ದೀರೋ ಅಂಥವ್ರು ಇದಕ್ಕೆ ಅರ್ಜಿಯನ್ನು ಹಾಕಬೇಡಿ, ದುಡ್ಡು ಬರೋದಿಲ್ಲ, ದುಡ್ಡು ಅಕೌಂಟಿಗೆ ಜಮೆ ಆಗೋದಿಲ್ಲ ಅಂತ ಅವ್ರು ತಿಳಿಸಿದ್ರು. ಆದ್ರೂ ಕೂಡ ಎಲ್ಲರೂ ಅರ್ಜಿಯನ್ನು ಹಾಕಿದ್ದಾರೆ. ಆದ್ರೆ ಈಗ ಪರಿಶೀಲಿಸಿ ನೋಡಿದಾಗ ಎರಡು ಲಕ್ಷ ಗೃಹಲಕ್ಷ್ಮಿಯರು ಈ ಒಂದು ದುಡ್ಡು ಬರಲಿಕ್ಕೆ ಅರ್ಹರಲ್ಲ ಅಂತ ಹೇಳಿ ಸಿಕ್ಕಿರ್ತದೆ. ಅಂತವರನ್ನು ಈ ಒಂದು ಪಟ್ಟಿಯಿಂದ ಹೊರಗಿಟ್ಟಿದ್ದಾರೆ. ಆದ್ರೆ ಅರ್ಹರಿಗೂ ದುಡ್ಡು ಬಂದಿಲ್ಲ. ಆದ್ರೆ ಯಾಕೆ ಯಾಕೆ ತಡವಾಯಿತು ಅಂತ ಹೇಳಿದ್ರೆ, ಎಲ್ಲ ವಿವರಗಳನ್ನು ಪರಿಶೀಲಿಸುವಾಗ ಇಷ್ಟು ಸಮಯವನ್ನು ತಗೊಂಡಿರುವ ಕಾರಣ ಮತ್ತೆ ಅರ್ಹರು ಯಾರಿರ್ತಾರೋ ಅಂಥವರಿಗೆ ಕೂಡ ದುಡ್ಡು ಬರಲಿಕ್ಕೆ ತಡವಾಯಿತು ಅಂತ ಹೇಳಿ ಸ್ವತಃ ಸಚಿವರೇ ತಿಳಿಸಿರುವಂತದ್ದು. ಹಾಗಿರುವಾಗ ಇವರ ದುಡ್ಡು ಯಾವಾಗ ಬರ್ತದೆ ಅಂತ ಹೇಳಿದ್ರೆ ಎಕ್ಸಾಕ್ಟ್ ಆಗಿ ಇಂಥ ಡೇಟ್ ಅಂತ ಕೊಡ್ಲಿಲ್ಲ. ಆದ್ರೂ ಈ ತಿಂಗಳ ಒಳಗಡೆ ಖಂಡಿತವಾಗ್ಲೂ ಎಷ್ಟು ಪೆಂಡಿಂಗ್ ಇದೆಯೋ, ಎಷ್ಟು ಅಮೌಂಟ್ ಎರಡು ಮೂರು ಕಂತಿದ್ದು ಬರ್ಲಿಕ್ಕಿದೆಯೋ ಅದೆಲ್ಲವನ್ನು ಕೂಡ ನಾವು ಒಟ್ಟಿಗೆ ಜಮೆ ಮಾಡ್ತೇವೆ ಅಂತ ಹೇಳಿ ಸ್ವತಃ ಅವರೇ ಸೂಚಿಸಿರುತ್ತಾರೆ. ಮೂರು ತಿಂಗಳ ಹಿಂದೆ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಕೂಡ ಒಂದು ಅರ್ಜಿಯನ್ನು ಹಾಕ್ಲಿಕ್ಕಿತ್ತು. ಅವರು ಕೂಡ ಈ ಒಂದು ಗೃಹಲಕ್ಷ್ಮಿ ಪಟ್ಟಿಗೆ ಸೇರ್ಪಡೆಯಾಗ್ತಾರೆ. ಗೃಹಲಕ್ಷ್ಮಿಯರಿಗೆ ಈ ತಿಂಗಳ ಕೊನೆಯ ಒಳಗಡೆ ಖಂಡಿತವಾಗ್ಲೂ ದುಡ್ಡು ನಿಮ್ಮ ಅಕೌಂಟಿಗೆ ಜಮೆಯಾಗ್ತದೆ. ಹಾಗೆ ಯಾರು ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಅರ್ಜಿಯನ್ನು ಹಾಕಿರ್ತಾರೋ ಅವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಖಂಡಿತವಾಗ್ಲೂ ಅವರ ಅಕೌಂಟಿಗೆ ದುಡ್ಡು ಜಮೆಯಾಗ್ತದೆ ಅಂತ ಹೇಳಿ ಸೂಚಿಸಿರುತ್ತಾರೆ. ಹಾಗೆ ಯಾರಿಗೆ ರದ್ದು ಮಾಡಿದ್ದಾರೆ ಅವರಿಗೆ ಖಂಡಿತವಾಗ್ಲೂ ದುಡ್ಡು ಬರೋದಿಲ್ಲ. ಯಾಕೆಂತ ಹೇಳಿದ್ರೆ ಅವರು ಟ್ಯಾಕ್ಸ್ ಪೇಯರ್ಸ್ ಆಗಿರ್ತಾರೆ, ಅದಕ್ಕೆ ಆ ಕಾರಣಕ್ಕಾಗಿ ಅವರಿಗೆ ದುಡ್ಡು ಬರೋದಿಲ್ಲ. ಆದ್ರೆ ನಾನು ಟ್ಯಾಕ್ಸ್ ಪೇಯರ್ಸು ಅಲ್ಲ, ಜಿ ಎಸ್ ಟಿ ಪೇಯರ್ಸು ಅಲ್ಲ, ನಾನು ಗೌರ್ಮೆಂಟ್ ಜಾಬ್ನಲ್ಲೂ ಇಲ್ಲ, ಆದ್ರೂ ನನಗೆ ದುಡ್ಡು ಬರ್ತಾ ಇಲ್ಲ. ಆದ್ರೆ ನಾನು ಟ್ಯಾಕ್ಸ್ ಪೇಯರ್ಸ್ ಅಂತ ತೋರಿಸ್ತಾ ಇದೆ. ಇದೆಲ್ಲವನ್ನು ಎಲ್ಲಿ ಸರಿಪಡಿಸಿಕೊಳ್ಳುವುದು ಅಂತ ಹೇಳಿ ನಾನು ಇದಕ್ಕಿಂತ ಮೊದಲು ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೇನೆ, ದಯವಿಟ್ಟು ಅದನ್ನು ನೋಡಿ ಅಂತ ಹೇಳ್ತಾ, ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.